ನಮಸ್ತೆ, welcome back to my YouTube channel. ಹೊಸದಾಗಿ ಯಾರೆಲ್ಲ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತು ಗುರುವಾರದ ದಿನದ ವಿಡಿಯೋ ಆಗಿರೋದ್ರಿಂದ ರಾಯರ ಪೂಜೆ, ಹಾಗೆಯೇ ಪುಟ್ಟದೊಂದು ರಂಗೋಲಿ, ಬೆಳಗಿನ ಬ್ರೇಕ್ಫಾಸ್ಟು ಮತ್ತು ಸೀರೆಗೆ ಯಾವುದೆಲ್ಲ ಕುಚ್ಚು ಡಿಸೈನ್ ಹಾಕ್ತೇನೆ ಅನ್ನೋದನ್ನು ನಾನಿಲ್ಲಿ ಡೀಟೇಲಾಗಿ ತೋರಿಸಿದ್ದೀನಿ. ಅದಕ್ಕೂ ಮುಂಚೆ ಪುಟ್ಟ ರಂಗೋಲಿ ಡಿಸೈನ್ನ ನೋಡ್ಕೊಂಡು ಬನ್ನಿ. ಇವತ್ತು ಗುರುವಾರ ಆಗಿರೋದ್ರಿಂದ ಹಿಂದಿನ ದಿನವೇ ಪೂಜೆಗೆ ಏನೆಲ್ಲ ಬೇಕೋ ಅದೆಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡಿರ್ತೀನಿ. ಹಾಗೆಯೇ ಅದಕ್ಕೆ ಬೇಕಾಗಿರ್ತಕ್ಕಂಥ ಹೂವು, ತುಳಸಿ ಪ್ರತಿಯೊಂದನ್ನು ಕೂಡ ಹಿಂದಿನ ದಿನವೇ ಬಿಡಿ ಹೂವು ತಂದು ಕಟ್ಟಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ನಾನು ಅಲಂಕಾರ ಮಾಡಿದ್ದೀನಿ. ನೋಡ್ತಿದ್ದೀರಲ್ಲ ರಾಯರಿಗೆ ಹೇಗೆಲ್ಲ ಅಲಂಕಾರ ಮಾಡಿದ್ದೀನಿ ಅಂತೇಳಿ. ಗುರುವಾರ ಮಾತ್ರ ಮಿಸ್ ಮಾಡದೆ ರಾಯರದ್ದು ನಾಮಲೇಖನ ಬುಕ್ ಸಿಗುತ್ತೆ. ಪ್ರತಿ ಗುರುವಾರನೂ ಒಂದೊಂದು ಪೇಜ್ ಬರಿತೀನಿ. ಮಧ್ಯದಲ್ಲಿ ಯಾವಾಗಲಾದರೂ ನನಗೆ ಟೈಮ್ ಸಿಕ್ಕಿದಾಗ ಬರಿತೀನಿ. ಆದರೆ ಗುರುವಾರ ಮಾತ್ರ ಮಿಸ್ ಮಾಡದೆ ಒಂದು ಪೇಜು ಬರಿತೀನಿ. ನೋಡ್ತಿದ್ದೀರಲ್ಲ. ಅದಾದ ನಂತರ ನಾನು ಪೂಜೆನೂ ಕೂಡ ಮಾಡಿ ಮುಗಿಸ್ತೀನಿ. ನೋಡ್ತಿದ್ದೀರಲ್ಲ.
ನಾನು ಪ್ರತಿ ಗುರುವಾರನೂ ಸಹ ಇದೇ ಥರ ಪೂಜೆ ಮಾಡೋದು. ನೋಡ್ತಿದ್ದೀರಲ್ಲ, ಪೂಜೆ ಎಲ್ಲ ಮುಗಿದ ಮೇಲೆ ನಾನು ಬೆಳಗಿನ ಬ್ರೇಕ್ಫಾಸ್ಟಿಗೆ ರೆಡಿ ಮಾಡ್ಕೊತಿದ್ದೀನಿ. ಇವತ್ತಿನ ಬ್ರೇಕ್ಫಾಸ್ಟಿಗೆ ನಾನು ಕೊಕೊನೆಟ್ ರೈಸ್ನ ಮಾಡ್ತಿದ್ದೀನಿ. ನೋಡ್ತಿದ್ದೀರಲ್ಲ, ಮೊದಲಿಗೆ ಒಂದು ಲೋಟ ಅಕ್ಕಿನ ತೊಗೊಂಡಿದ್ದೀನಿ ನಾನು. ಸೋನಾ ಮಸೂರಿ ಅಕ್ಕಿ ತೊಗೊಂಡಿದ್ದೀನಿ. ನೀವು ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ಯಾವುದಾದ್ರೂ ಅಕ್ಕಿನ ನೀವು ಉಪಯೋಗಿಸ್ಕೊಳ್ಬೋದು. ಅಕ್ಕಿನ ನೀಟಾಗಿ ಒಂದು ಎರಡರಿಂದ ಮೂರು ಬಾರಿ ತೊಳೆದು ಎತ್ತಿಟ್ಕೊಳ್ಬೇಕಾಗತ್ತೆ. ಅದಾದ ನಂತರ ಮಿಕ್ಸಿ ಜಾರಿಗೆ ಒಂದು ಕಪ್ಪಷ್ಟು, ಅಂದರೆ ಒಂದು ದೊಡ್ಡ ತೆಂಗಿನಕಾಯಲ್ಲಿ ಒಂದು ಅರ್ಧ ಹೋಳು ತೆಂಗಿನಕಾಯಿನ ನಾನಿಲ್ಲಿ ಉಪಯೋಗಿಸ್ಕೊಳ್ತಿದ್ದೀನಿ ಅಂತ ಅಂದ್ಕೋಬೋದು ನೀವು. ಅಂದರೆ ತಳಭಾಗದಲ್ಲಿರ್ತಕ್ಕಂಥ ತುರಿನ ತೊಗೊಬೇಡಿ, ಕಪ್ಪಗೆ ಬರುತ್ತಲ್ಲ ಅದನ್ನು. ಆದಷ್ಟು ವೈಟ್ ಇರುತ್ತಲ್ಲ ಆ ಭಾಗ ಮಾತ್ರ ಉಪಯೋಗಿಸ್ಕೊಂಡು ನುಣ್ಣಗೆ ರುಬ್ಬಿ ತೆಂಗಿನ ಹಾಲು ಮಾತ್ರ ತೊಗೊಳ್ಬೇಕಾಗತ್ತೆ. ಫುಲ್ಲು ರುಬ್ಬಿರ್ತಕ್ಕಂಥ ಪೇಸ್ಟನ್ನು ಉಪಯೋಗಿಸ್ಕೊಳ್ಳೋದು ಬೇಡ. ತೆಂಗಿನ ಹಾಲನ್ನ ನೀಟಾಗಿ ಸ್ಪೂನ್ ಸಹಾಯದಿಂದ ಈ ಥರ ಪ್ರೆಸ್ ಮಾಡಿದ್ರೆ ತೆಂಗಿನ ಗಸಿ ಏನಿರುತ್ತೆ ಅದು ಉಳ್ ಮೇಲೆ ಉಳ್ಕೊಳ್ಳುತ್ತೆ, ತೆಂಗಿನದು ಹಾಲು ಮಾತ್ರ ನಮಗೆ ಸಿಗುತ್ತೆ. ನೋಡ್ತಿದ್ದೀರಲ್ಲ, ಈ ತೆಂಗಿನ ಹಾಲೆಲ್ಲ ತೆಗೆದ್ಮೇಲೆ ಇದನ್ನು ಚಟ್ನಿ ಅಥವಾ ಬೇರೆ ಏನಕ್ಕಾದ್ರೂ ಉಪಯೋಗಿಸ್ಕೊಳ್ಬೋದು. ನೀಟಾಗಿ ತೆಂಗಿನ ಹಾಲನ್ನ ತಗೊಂಡಿದ್ದೀನಿ, ನೋಡ್ತಿದ್ರಲ್ಲ, ಇದಿಷ್ಟು ಗಸಿ ಉಳಿದಿದೆ. ಇದಾದ ನಂತರ ನೋಡಿ, ಒಂದು ಲೋಟ ತೆಂಗಿನ ಹಾಲು ಸಿಕ್ಕಿದೆ ನನಗೆ. ನಾವು ಸಮ ಸಮ ತಗೊಂಡ್ರೆ ರುಚಿ ತುಂಬ ಚೆನ್ನಾಗಿ ಬರುತ್ತೆ. ಒಂದು ಲೋಟ ನೀರು ಹಾಕ್ಕೊಳ್ಬೇಕಾಗತ್ತೆ, ಒಂದು ಲೋಟ ತೆಂಗಿನ ಹಾಲನ್ನ ಹಾಕ್ಕೊಂಡು ನಾವು ರೈಸ್ನ ಮಾಡ್ಕೊಳ್ಬೇಕಾಗತ್ತೆ. ಒಂದು ಕುಕ್ಕರ್ನ ಇಟ್ಕೊಂಡು ತೊಳೆದಿಟ್ಕೊಂಡಿರ್ತಕ್ಕಂಥ ಅಕ್ಕಿನ ಸೇರಿಸ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಅಕ್ಕಿಗೆ ಒಂದು ಲೋಟ, ಯಾವ ಲೋಟದಲ್ಲಿ ಅಕ್ಕಿ ತೊಗೊಂಡಿದ್ದೆ ಅದೇ ಲೋಟದಲ್ಲಿ ಒಂದು ಲೋಟ ತೆಂಗಿನ ಹಾಲನ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಲೋಟ ನೀರನ್ನು ಕೂಡ ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ ನಾನು. ನೋಡ್ತಿದ್ದೀರಲ್ಲ, ಕರೆಕ್ಟ್ ಅಳತೆನಲ್ಲಿ ಹಾಕಿಲ್ಲ ಅಂದರೆ ಅನ್ನ ಮುದ್ದೆ ಮುದ್ದೆ ಥರ ಆಗುತ್ತೆ. ಹಾಗಾಗಿ ಆದಷ್ಟು ನೀರಿನ ಪ್ರಮಾಣನ ಕರೆಕ್ಟಾಗಿ ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಷಲ್ ಬಂದರೆ ನಮಗೆ ರೈಸು ನೀಟಾಗಿ ಹುಡಿ ಹುಡಿಯಾಗಿ ರೆಡಿಯಾಗಿರುತ್ತೆ. ನೋಡ್ತಿದ್ದೀರಲ್ಲ, ನೀಟಾಗಿ ಪರ್ಫೆಕ್ಟಾಗಿ ಆಗಿದೆ ರೈಸ್ ಇದು. ನೀರಲ್ಲಿ ಹೆಚ್ಚು ಕಡಿಮೆ ಆದರೆ ಮಾತ್ರ ನಮಗೆ ಅನ್ನ ಅನ್ನ ಮುದ್ದೆ ಥರ ಆಗುತ್ತೆ. ಆವಾಗ ನಮಗೆ ಅದು ರೈಸ್ ಮಾಡಲಿಕ್ಕೆ ಅಷ್ಟು ಪರ್ಫೆಕ್ಟಾಗಿ ಬರಲ್ಲ. ಹಾಗಾಗಿ ಒಂದು ಬಾಣಲಿನ ಇಟ್ಕೊಂಡು ಕಾದ ನಂತರ ತೆಂಗಿನೆಣ್ಣೆ ಅಥವಾ ತುಪ್ಪನ ಉಪಯೋಗಿಸ್ಕೊಳ್ಳಿ. ತೆಂಗಿನ ಹಾಲು ತೆಂಗಿನೆಣ್ಣೆ ಹಾಕಿದ್ರೇ ಇದು ಕೊಕೊನಟ್ ರೈಸು ತುಂಬ ರುಚಿಯಾಗಿ ಬರುತ್ತೆ. ಹಾಗಾಗಿ ಆದಷ್ಟು ತೆಂಗಿನೆಣ್ಣೆ ಉಪಯೋಗಿಸ್ಕೊಂಡು ಮಾಡಲಿಕ್ಕೆ ಟ್ರೈ ಮಾಡಿ. ನಾನಿಲ್ಲಿ ತೆಂಗಿನೆಣ್ಣೆನ ಹಾಕ್ಕೊಂಡು ಶೇಂಗಾ ಹಾಗೆಯೇ ಗೋಡಂಬಿ ಎರಡನ್ನೂ ಹುರಿದು ಎತ್ತಿಟ್ಕೊಳ್ತಾ ಇದ್ದೀನಿ. ನಾನು ಇದರೊಟ್ಟಿಗೆ ರೈಸ್ ಮಿಕ್ಸ್ ಮಾಡಲ್ಲ ಒಂದೇ ಸಲ, ಕಾರಣ ಮಧ್ಯಾಹ್ನ ಅಷ್ಟರಲ್ಲಿ ಮೆತ್ತಗಾಗುತ್ತೆ ಲಂಚ್ ಬಾಕ್ಸಿಗೆ ಹಾಕ್ಕೊಡೋದ್ರಿಂದ. ಕ್ರಿಸ್ಪಾಗಿಲ್ಲ ಅಂತ ಅಂದರೆ ತಿನ್ಲಿಕ್ಕೆ ಅಷ್ಟು ಚೆನ್ನಾಗಿ ಅನಿಸಲ್ಲ. ಹಾಗಾಗಿ ಹುರಿದು ಅದನ್ನು ಎತ್ತಿಟ್ಟು ತಣ್ಣಗಾದ ನಂತರ ನಾನು ರೈಸ್ಗೆ ಅದನ್ನು ಶೇಂಗಾ ಆಗ್ಬೋದು ಅಥವಾ ಗೋಡಂಬಿ ಎರಡನ್ನೂ ಮಿಕ್ಸ್ ಮಾಡ್ಕೊಳ್ತೀನಿ. ಅದೇ ಬಾಣಲಿಗೆ ಒಂದು ಸ್ಪೂನ್ ಸಾಸಿವೆ, ಒಂದು ಸ್ಪೂನ್ ಜೀರಿಗೆ, ಹಾಗೆಯೇ ಒಂದು ಸ್ಪೂನ್ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಎರಡನ್ನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲವೂ ಹೊಂಬಣ್ಣ ಬರೋವರೆಗೂ ಹುರ್ಕೊಳ್ಬೇಕಾಗುತ್ತೆ, ಆದಷ್ಟು ಕಡಿಮೆ ಉರಿನಲ್ಲಿ ಹುರ್ಕೊಳ್ಬೇಕಾಗುತ್ತೆ. ಇದಕ್ಕೆ ಖಾರಕ್ಕೆ ಎಷ್ಟು ಬೇಕಷ್ಟು ಹಸಿಮೆಣಸಿನ್ಕಾಯಿನೂ ಕೂಡ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ನೀವು ಖಾರ ಎಷ್ಟು ಉಪಯೋಗ ತಿಂತೀರಾ ಅದಕ್ಕೆ ಅನುಗುಣವಾಗಿ ನೀವು ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ಹಸಿಮೆಣಸಿನ್ಕಾಯಿ ಎಲ್ಲ ನೀಟಾಗಿ ಫ್ರೈ ಆದ ನಂತರ ಒಂದು ಎಂಟರಿಂದ ಹತ್ತು ಕರಿಬೇವು ಎಲೆಗಳನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಅರಶಿನದ ಪುಡಿ ಎಲ್ಲ ಹಾಕೋ ಅವಶ್ಯಕತೆ ಇಲ್ಲ, ಬೇರೆ ಏನು ಮಸಾಲೆಗಳು ಬೇಕಿಲ್ಲ. ಏನಕ್ಕೆ ನಾವು ತೆಂಗಿನ ಹಾಲಲ್ಲಿ ಅನ್ನನ ಮಾಡ್ಕೊಂಡಿರೋದ್ರಿಂದ ಆ ಫ್ಲೇವರ್ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ತಣ್ಣಗಾಗ್ಲಿಕ್ಕೆ ಇಟ್ಕೊಂಡಿದ್ನಲ್ಲ ತೆಂಗಿನ ಹಾಲು ಹಾಕಿ ಅನ್ನ ಮಾಡ್ಕೊಂಡಿದ್ದನ್ನು ಆ ರೈಸ್ನ ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ತಣ್ಣಗಾದ ನಂತರ ಸೇರಿಸ್ಕೊಳ್ಳಿ. ಆ್ಯಕ್ಚುಲಿ ವೀಡಿಯೋಗಿಂತ ಹಾಗೆ ನೋಡಿದ್ರೆ ಇನ್ನೂ ತುಂಬ ವೈಟ್ ಕಲರ್ ಬರುತ್ತೆ. ಏನಕ್ಕೆ ಅಂತಂದರೆ ತೆಂಗಿನ ಹಾಲಲ್ಲಿ ನಾವು ಮಾಡ್ಕೊಂಡಿರೋದ್ರಿಂದ ಅದು ನಾವು ಅನ್ನ ವಿಷಲ್ ಬರುತ್ತಲ್ಲ ಕುಕ್ಕರಲ್ಲಿ, ಆ ಟೈಮಲ್ಲಿ ಒಂದು ಒಳ್ಳೆ ಫುಲ್ ಘಮ ಬರುತ್ತೆ, ತೆಂಗಿನ ಹಾಲು ಘಮ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ, ಮಾಡ್ಕೊಳ್ಳಿ ಒಂದು ಸಲ. ಹಾಗೆ ಒಂದು ಅರ್ಧ ನಿಂಬೆಹಣ್ಣಿನ ರಸನೂ ಕೂಡ, ನಿಂಬೆಹಣ್ಣಿಂದ ರಸ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಉಪ್ಪನ್ನು ಸೇರಿಸ್ಕೊಂಡಿಲ್ಲ, ಏನಕ್ಕೆ ಅಂತಂದರೆ ಆಲ್ರೆಡಿ ನಾನು ಕುಕ್ಕರ್ಗೆ ಹಾಕಿದ್ನಲ್ಲ, ಹಾಗಾಗಿ ಹಾಕ್ಕೊಳ್ತಿಲ್ಲ. ಹಾಗೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಸ್ವಲ್ಪ ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಎಲ್ಲವನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಬೆಳಗಿನ ಬ್ರೇಕ್ಫಾಸ್ಟು ಲಂಚ್ ಬಾಕ್ಸಿಗೆಲ್ಲ ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು. ಯಾರಾದರೂ ದಿಢೀರಾಗಿ ಗೆಸ್ಟ್ ಮನೆಗೆ ಬಂದರು ಅಂದ್ರೂ ಮಾಡ್ಕೋಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ರುಚಿ. ಈಗ ಏನು ಹುರಿದಿಟ್ಕೊಂಡಿದ್ದೆ ಶೇಂಗಾ ಮತ್ತು ಗೋಡಂಬಿ ಎರಡನ್ನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ತಣ್ಣಗಾದ್ಮೇಲೆ ಹಾಕ್ಕೊಳ್ಳೋದ್ರಿಂದ ನಿಮಗೆ ಸಂಜೆವರೆಗೂ ಕೂಡ ಅದು ಮೆತ್ತಗನ್ಸಲ್ಲ, ಬಾಕ್ಸಿಗೆಲ್ಲ ಹಾಕಿದ್ರೂ ಕೂಡ ಮೆತ್ತಗಾಗಲ್ಲ. ಇಲ್ಲ ಅಂತ ಅಂದರೆ ಈ ಒಗ್ಗರಣೆಯಲ್ಲಿ ಡೈರೆಕ್ಟಾಗಿ ಇದ್ರೊಟ್ಟಿಗೆ ಸಾಸಿವೆ ಎಲ್ಲ ಹಾಕಿ ಮಾಡಿದ್ರಿಂದ ಏನಾಗುತ್ತೆ, ಕೆಲವೊಂದು ಸಲ ಮೆತ್ತಗಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾನು ಯಾವಾಗಲೂ ಈ ಥರ ಹಾಕ್ಕೊಳ್ತೀನಿ. ನೋಡ್ತಿದ್ದಿಲ್ಲ, ರೆಸಿಪಿ ರೆಡಿಯಾಗಿದೆ. ಒಂದು ಸಲ ಮನೆಯಲ್ಲಿ ಮಿಸ್ ಮಾಡದೆ ಟ್ರೈ ಮಾಡಿ. ಎಲ್ಲವನ್ನು ಮುಗಿಸಿ ನಾನು ಸೀರೆಗೆ ಕುಚ್ಚು ಹಾಕೋಣ ಅಂತ ಅಂದ್ಬಿಟ್ಟು ಕುಚ್ಚೆಲ್ಲ ಮುಗ್ದಿತ್ತು ಆಲ್ಮೋಸ್ಟು. ನಿಮಗೆ ತೋರಿಸೋಣ ಅಂತ ಅಂದ್ಬಿಟ್ಟು ಲಾಸ್ಟಲ್ಲಿ ಒಂದೆರಡು ಬಂಚನ್ನು ಮಾತ್ರ ನಾನು ಇಲ್ಲಿ ಹಾಕಿ ತೋರಿಸ್ತಿದ್ದೀನಿ. ಇದು ಕಾಟನ್ ಸ್ಯಾರಿ ಆಗಿರೋದ್ರಿಂದ ಸಿಂಪಲ್ ಕುಚ್ಚಿದು, ಒಂದು ಬೀಡನ್ನ ಉಪಯೋಗಿಸ್ಕೊಂಡು ಮಾಡ್ತಿರ್ತಕ್ಕಂಥ ಸಿಂಪಲ್ ಕುಚ್ಚು. ನೋಡ್ತಿದ್ರಲ್ಲ, ಕುಚ್ಚನ್ನು ಹಾಕಬೇಕು ಅಂತ ಅಂದರೆ ಆದಷ್ಟು ತಾಳ್ಮೆಯಿಂದ ನಾವು ಈ ಕೆಲಸನ ಮಾಡಬೇಕು. ಹರಿಬಿರಿಲಿ ಮಾಡ್ತೀನಿ ಅಥವಾ ಬೇಗ ಬೇಗ ಮುಗಿಸ್ಬೇಕು ಆ ಥರ ಎಲ್ಲ ಮಾಡಿದ್ರೆ ನೀಟಾಗಿ ಫಿನಿಶಿಂಗ್ ಬರೋಲ್ಲ. ಹಾಗಾಗಿ ಆದಷ್ಟು ಕೆಲಸ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆನಂತರ ಕೂತು ಮಾಡೋದ್ರಿಂದ ನೀಟಾಗಿ ಬರುತ್ತೆ. ಪೇಷನ್ಸಿಂದ ಮಾಡಬೇಕು. ನೋಡ್ತಿದ್ದೀರಲ್ಲ, ಆ ಬೀಡನ್ನ ನಾನು ಮಧ್ಯಕ್ಕೆ ಇಟ್ಕೊಂಡು ಗಮ್ ಹಾಕಿಟ್ಟು ಅದಾದಮೇಲೆ ಅದನ್ನು ಕ್ಲೋಸ್ ಮಾಡಿ ಸಿಲ್ಕ್ ಥ್ರೆಡ್ಡಿಂದನೇ ಆ ಬೀಡನ್ನ ಕ್ಲೋಸ್ ಮಾಡಿ ನಾನಿಲ್ಲಿ ಮತ್ತೆ ನಾಟ್ ಹಾಕ್ಕೊಳ್ತಾ ಇದ್ದೀನಿ. ಗೋಲ್ಡನ್ ಥ್ರೆಡ್ ಬರುತ್ತಲ್ಲ, ಅದರಿಂದ ನಾಟನ್ನ ಹಾಕ್ಕೊಳ್ತಾ ಇದ್ದೀನಿ. ನಮಗೆ ಬೇಕಂತಂದರೆ ಅದರಲ್ಲಿ ಇನ್ನೂ ಒಂದು ಸ್ಟೆಪ್ ಇದೇ ಥರ ಮಾಡ್ಕೋಬೋದು. ಮತ್ತು ಇನ್ನೊಂದು ಬೀಡನ್ನ ಇಟ್ಟು ಅದನ್ನು ನೀಟಾಗಿ ಕವರ್ ಮಾಡಿಕೊಂಡು ಸಿಲ್ಕ್ ಥ್ರೆಡ್ಡಿಂದ ಮತ್ತೆ ನಾಟ್ ಹಾಕ್ಕೊಂಡ್ರೆ ಡಬಲ್ ಸ್ಟೆಪ್ ಆಗುತ್ತೆ ಬೀಡಲ್ಲೇ. ನಾನಿಲ್ಲಿ ಸಿಂಗಲ್ ಸ್ಟೆಪ್ ಹಾಕ್ತಾಯಿದ್ದೀನಿ. ಸೀರೆ ತುಂಬ ಸಿಂಪಲ್ ಆಗಿರೋದ್ರಿಂದ ಕುಚ್ಚು ಕೂಡ ಸಿಂಪಲ್ಲಾಗಿಯೇ ಇಲ್ಲಿ ಹಾಕ್ತಿದ್ದೀನಿ. ನೋಡ್ತಿದ್ರಲ್ಲ, ಇದು ತುಂಬಾ ಈಸಿ ಮಾಡೋದು. ಅಂದರೆ ಕಲ್ತಿದ್ರೆ ಈಸಿ ಆಗುತ್ತೆ, ಇಲ್ಲ ಕಲ್ತ್ಕೊಂಡು ಮಾಡಬೇಕು. ಮಾಡೋದು ಮಾತ್ರ ತುಂಬ ಅಂದರೆ ತುಂಬ ಈಸಿ. ಒಂದು ಅರ್ಧ ಗಂಟೆ ಆದರೆ ಸಾಕು, ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ವಿ ಅಂದರೆ ಅರ್ಧ ಗಂಟೆಗೆಲ್ಲ ಈ ಕುಚ್ಚು ರೆಡಿ ಆಗೋಗುತ್ತೆ. ನೋಡಿ ಎಷ್ಟು ಕ್ಯೂಟಾಗಿ ಬಂದಿದೆ ಅಂತೇಳಿ. ಸ್ಯಾರಿ ಫುಲ್ ಒಂದೇ ಕಲರ್ ಇದ್ದಿದ್ದರಿಂದ ನಾನು ಸಿಂಗಲ್ ಕಲರ್ ಥ್ರೆಡ್ನ ಯೂಸ್ ಮಾಡಿ ನಾನು ಈ ಕುಚ್ಚನ್ನ ಹಾಕಿದ್ದೀನಿ. ಡಬಲ್ ಕಲರ್ ಇದ್ದರೆ ಡಬಲ್ ಕಲರ್ನು ಕೂಡ ಯೂಸ್ ಮಾಡ್ಕೋಬೋದು. ಒಂದು ಬಂಚಿಂದ ಮತ್ತೊಂದು ಬಂಚಿಗೆ ಇಲ್ಲಿ ಐದೈದು ಇಂಚು ಗ್ಯಾಪಲ್ಲಿ ನಾನು ಮಾಡ್ಕೊಂಡಿದ್ದೀನಿ. ಇದು ಗ್ಯಾಪಲ್ಲಿ ಮಾಡಿದ್ರೇ ತುಂಬ ನೀಟಾಗಿ ಬರೋದು. ತುಂಬ ಪಕ್ಕ ಪಕ್ಕದಲ್ಲಿ ಮಾಡಿದ್ರೆ ಅಷ್ಟು ಕ್ಯೂಟ್ ಅಂತ ಅನಿಸಲ್ಲ ಇದು ಕುಚ್ಚು. ನೋಡ್ತಿದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಕಾಟನ್ ಸ್ಯಾರಿಗೆಲ್ಲ ಈ ಥರದ್ರಲ್ಲಿ ತುಂಬ ಡಿಸೈನ್ಸ್ಗಳಿದೆ, ಬೇರೆ ಬೇರೆ ಡಿಸೈನ್ನ ಮಾಡಿಕೊಂಡ್ರೆ ಚೆನ್ನಾಗಿ ಅನಿಸುತ್ತೆ. ಇದಾದಮೇಲೆ ನಾನು ಮತ್ತೊಂದು ಸೀರೆ ತೋರಿಸಿದ್ದೆ ನಾನು ಹಿಂದಿನ ವೀಡಿಯೋದಲ್ಲಿ. ನೋಡಿದ್ರಲ್ಲ, ಸೀರೆ ಥ್ರೆಡ್ನ ಉಪಯೋಗಿಸ್ಕೊಂಡು ನಾನು ಈ ಕುಚ್ಚನ್ನು ಮಾಡಿರ್ತಕ್ಕಂಥದ್ದು. ಫಸ್ಟು ಸ್ಟೆಪ್ನ ಸೀರೆ ಥ್ರೆಡ್ಡಿಂದ ನಾಟ್ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಎಕ್ಸ್ಟ್ರಾ ಬಂಚ್ ಏನು ಬಂದಿದೆ ಅದನ್ನು ನಾನು ಸಿಲ್ಕ್ ಥ್ರೆಡ್ಡಿಂದ ಕಟ್ಟಿದ್ದೀನಿ. ನನಗೆ ಗ್ರೀನ್ ಕಲರ್ ಥ್ರೆಡ್ ಸಿಗಲಿಲ್ಲ, ಹಾಗಾಗಿ ಬ್ಲೂನೇ ಉಪಯೋಗಿಸ್ಕೊಂಡು ಮಾಡಿರ್ತಕ್ಕಂಥದ್ದು. ಗ್ರೀನ್ ಸಿಕ್ಕಿದರೆ ಡಬಲ್ ಕಲರಲ್ಲಿ ಹಾಕೋಣ ಅಂತ ಅಂದ್ಕೊಂಡಿದ್ದೆ, ಸಿಗದೇ ಇರೋ ಕಾರಣ ಸಿಂಗಲ್ ಕಲರಲ್ಲೇ ಹಾಕಿದ್ದೀನಿ. ಇದು ಇನ್ನೊಂದು ಸೀರೆ ಪಿಂಕ್ ಮತ್ತು ಗ್ರೇ ಕಲರು. ಇದಕ್ಕೆ ನಾನು ಗ್ರೇ ಕಲರ್ದು ಬಂಚನ್ನ ಹಾಕಿದ್ದೀನಿ, ನೋಡ್ತಿರ್ಬೋದು. ಇದು ಮೂರು ಸೀರೆಗೂ ನಾನು ಒಂದು ದಿನದಲ್ಲಿ ಹಾಕಿರ್ತಕ್ಕಂಥ ಕುಚ್ಚು. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಇಷ್ಟೇ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹೊಸ್ದಾಗಿ ಚಾನಲ್ನ ಯಾರೆಲ್ಲ ನೋಡ್ತಿದ್ದೀರಾ ಅವರು ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you for watching.